Chitraloka ವೀಕ್ಷಕರಿಗೆ ಇನ್ನೊಮ್ಮೆ ವಂದನೆಗಳನ್ನು ಸಲ್ಲಿಸ್ತಾ, ನಮ್ಮ ಈ ಚಿತ್ರಲೋಕ ಯೂಟ್ಯೂಬನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ಲೈಕ್ ಮಾಡಿ. ಚಿತ್ರಲೋಕ ವಿಡಿಯೋ ಮತ್ತು ವಾಸ್ತು ಇದೆರಡನ್ನು ಸಮಾಜಕ್ಕೆ ವಿಶೇಷವಾಗಿ ಬಿತ್ತರಿಸುವಂಥ ಒಂದು ಪ್ರಯತ್ನವನ್ನು ಮಾಡಬೇಕು ಅಂತ ಹೇಳಿ ಸಮಾಜದ ಜೊತೆ ವಂದನೆಗಳನ್ನು ಅರ್ಪಿಸ್ತಾ, ಈ ಒಂದು ಹೊಸ ಅಂದರೆ ಏನು ಹೊಸದು ಅಂದರೆ, ಈ ಎಲ್ಲರಿಗೂ ಮೂರ್ನಾಲ್ಕು ಥರ ಡೌಟ್ಗಳು ಬರ್ತವೆ ಸೈಟ್ಗಳು ತಗೊಳ್ಳುವಾಗ. ಸಾರ್ ಪೂರ್ವ ಸೈಟ್ ತಗೋಬೋದಾ ಸಾರ್, ಸಾರ್ ಪಶ್ಚಿಮ ಸೈಟ್ ತಗೋಬೋದಾ ಸಾರ್, ದಕ್ಷಿಣ ಸೈಟ್ ತಗೋಬೋದಾ ಅಥವಾ ಉತ್ತರ ಸೈಟ್ ತಗೋಬೋದಾ ಅಂತ. ಇದನ್ನು ನಾವು ಸಾಕಷ್ಟು ಸತಿ ಹೇಳಿದ್ದೀವಿ. ಅದನ್ನು ಎಕ್ಸ್ಪ್ಲನೇಷನ್ ಕೊಡೋ ಮೊದಲು ಈ ಮನೆಯಲ್ಲಿ ಒಬ್ಬರು ತಂದೆ ಅಥವಾ ತಾಯಿ ಒಂದಷ್ಟು ಆಸ್ತಿಯನ್ನು ಹೊಂದಿರ್ತಾರೆ. ಅವರು ಆಸ್ತಿನ ಯಾವ ರೀತಿ ತಮ್ಮ ಮಕ್ಕಳಿಗೆ ಹಂಚಬೇಕು ಅನ್ನುವಂಥದ್ದು ಕೂಡ ಒಂದು ಸಬ್ಜೆಕ್ಟ್ ಇದೆ ಇದರಲ್ಲಿ. ಅದರಲ್ಲಿ ಸೈಟ್ಗಳ ಬಗ್ಗೆ ಹೋಗೋದ್ರ ಮೊದಲು ಈ ಆಸ್ತಿ ಹಂಚಿಕೆ ಬಗ್ಗೆ ಒಂದು ಸಣ್ಣ ಚಿತ್ರದ ಮೂಲಕ ತೋರಿಸ್ತೀನಿ. ಯಾಕೆಂದರೆ ಇದು ಬಹಳ ಮುಖ್ಯ ಆಗತ್ತೆ. ಯಾವ ಭಾಗ ಹಿರಿ ಮಗನಿಗೆ ಕೊಡಬೇಕು, ಯಾವ ಭಾಗ ಕಿರಿ ಮಗನಿಗೆ ಕೊಡಬೇಕು, ಯಾವ ಭಾಗನ ಮಗಳಿಗೆ ಕೊಡಬೇಕು, ಯಾವ ಭಾಗವನ್ನು ಸೊಸೆಗೆ ಕೊಡಬೇಕು ಅನ್ನುವಂಥ ಸಬ್ಜೆಕ್ಟ್ಗಳು ಬರುತ್ತೆ. ನೋಡಿ, ನಿಮ್ಮ ಹತ್ರ ಒಂದು ಜನರಲ್ ಭೂಮಿ ಇದೆ. ಈಗ ಜನರಲ್ ಭೂಮಿ ಅಂದರೆ ಒಂದು ದೊಡ್ಡ ಜಾಗ ಇದೆ. ಒಂದೇ ಪೀಸಲ್ಲೇ ತೋರಿಸ್ತೀನಿ ನಾನು, ಬೇರೆ ಬೇರೆ ಜಾಗದಲ್ಲಿರುವಂಥದ್ದನ್ನು ಬೇರೆ ಬೇರೆ ರೀತಿಯಲ್ಲಿ ಯೋಚನೆ ಮಾಡೋಣ. ಇದು ದಕ್ಷಿಣ, ಇದು ಪಶ್ಚಿಮ, ಇದು ಪೂರ್ವ, ಇದು ಉತ್ತರ. ಈ ಜಾಗವನ್ನ ನಾವು ತಂದೆ ಆದವರು ಅಥವಾ ತಾಯಿ ಆದವರು ಹಿರೀಕರು ಹಂಚುವಾಗ ಒಂದು ವಿಶೇಷತೆಯನ್ನ ಗಮನ ಮಾಡಲೇಬೇಕಾಗತ್ತೆ. ಒಂದು ಚೂರು ತಪ್ಪಾದ್ರೂ ಕೂಡ ಅದನ್ನು ಅನುಭವಿಸುವವರ ಮಟ್ಟದಲ್ಲಿ ಬಹಳ ತೊಂದರೆ ಬಂದ್ಬಿಟ್ಟು ಒಂದೊಂದು ಕೇಸಲ್ಲಿ ಹೇಗಾಗತ್ತೆ ಅಂದ್ರೆ, ಈಗ ಅಣ್ಣ ಮನೆಯಲ್ಲಿ ಒಬ್ಬ ದೊಡ್ಡವನು ಪವರ್ಫುಲ್ ಆಗಿರ್ತಾನೆ, ತಮ್ಮ ಮನೆಯಲ್ಲಿ ವೀಕ್ ಆಗಿರ್ತಾನೆ. ಈ ತಂದೆ ಸತ್ತ ನಂತರ, ಅಂದ್ರೆ ಅವರ ಕಾಲದ ನಂತರ ಆಟೋಮೆಟಿಕಲಿ ಈ ಗಂಡು ಮಕ್ಕಳು ಅಥವಾ ಹೆಣ್ಣು ಮಕ್ಕಳು ಆಸ್ತಿಗೆ ಓನರ್ ಆಗ್ತಾರೆ. ಇದೊಂದು ವಿಚಾರ ಗೊತ್ತಿರಲಿ. ಯಾವಾಗ ಆಟೋಮೆಟಿಕ್ಲಿ ಓನರ್ ಆಗೋದು? ಆಟೋಮೆಟಿಕಲಿ ಓನರ್ ಆಗೋದು ಹಿರೀಕರ ಕಾಲದ ನಂತರ. ಅಂದ್ರೆ ನೀವೊಂದು ಅರ್ಥ ಮಾಡ್ಕೋಬೇಕು, ಸರ್ ಅವರು ಬದುಕಿದ್ದಾರೆ ಸರ್ ಅಂದ್ರೆ ಆಗ ನಿಮಗೆ ಅದರ ಅಂದ್ರೆ ಈ ಮಕ್ಕಳ ಸ್ಕೂಲ್ ಬ್ಯಾಗನ್ನ ತಂದೆ ಹೊತ್ಕೊಂಡು ಹೋಗ್ತಾನೆ ಹೆಗಲ ಮೇಲೆ. ಆಮೇಲೆ ಈ ಮಕ್ಕಳಿಗೆ ಮತ್ತೆ ಮಕ್ಕಳು ಹುಟ್ಟಿದಾಗ ಅವರ ಮಕ್ಕಳ ಬ್ಯಾಗನ್ನ ಈ ತಂದೆ ಹೊತ್ಕೊಂಡು ಹೋಗ್ತಾನೆ. ಹಾಗೇನೆ ಹಿರೀಕರ ಕಾಲದ ನಂತರ ಈಗ ತಂದೆ ಪಾಲ್ ಮಾಡಿ ಕೊಟ್ರು ತಂದೆ ಬದುಕಿದ್ರೆ ಮಗನಿಗೆ ಅಂತ ಟೆನ್ಷನ್ನು ಅಥವಾ ಅಡ್ವಾಂಟೇಜ್ ಇರೋದಿಲ್ಲ.
ಆದ್ರೆ ತಂದೆಯ ಕಾಲದ ನಂತರ ಖಂಡಿತವಾಗೂ ಮಕ್ಕಳನ್ನ ಈ ಕೆಟ್ಟ ಆಸ್ತಿ ತಿನ್ನಕ್ಕೆ ಶುರು ಮಾಡತ್ತೆ. ಅದಕ್ಕೋಸ್ಕರನೇ ಎಷ್ಟೋ ಜನ ನನಗೆ ಹೇಳಿದ್ದಾರೆ, ಸರ್ ನಮ್ಮ ತಂದೆ ನನಗೆ ಬರ್ದು ಕೊಟ್ಬಿಟ್ರು, ನನಗೆ ಒಳ್ಳೇದಾಯ್ತು, ನಮ್ಮ ತಂದೆ ನನಗೆ ಬರ್ದು ಕೊಟ್ರು, ನನಗೆ ಒಳ್ಳೇದಾಯ್ತು, ಇಲ್ಲ ನನಗೆ ಕೆಟ್ಟದ್ದಾಯ್ತು ಅಂತ ಈ ತರ ಹೇಳಿದ್ದಾರೆ. ಇದಕ್ಕೆ ಕಾರಣ ಏನೂ ಇಲ್ಲ, ನೀವು ಹಂಚಿಕೆ ವಿಚಾರದಲ್ಲಿ ಈ ರೀತಿ ಮಾಡ್ಬೇಕು. ಹೇಗೆ? ಫಸ್ಟ್ ಮೊದಲನೇ ಭಾಗ, ಈ ದಕ್ಷಿಣ ಭಾಗವನ್ನ ಹಿರೀ ಮಗನಿಗೆ ಕೊಟ್ಬಿಡ್ಬೇಕು. ಫಾರ್ ಎಕ್ಸಾಂಪಲ್, ನಾನು 4 ಮಕ್ಕಳಿದ್ದಾರೆ ಅಂತ ಅನ್ಕೋತೀನಿ, 2 ಗಂಡು 2 ಹೆಣ್ಣು. ಹಿರೀ ಮಗನಿಗೆ, ದೊಡ್ಡವನಿಗೆ ಈ ದಕ್ಷಿಣ ಭಾಗವನ್ನ ತಂದೆ ಕೊಟ್ಬಿಡ್ಬೇಕು. ಆಮೇಲೆ ಎರಡನೇ ಭಾಗವನ್ನ, ಎಲ್ಲ ಕಡೆಯಲ್ಲೂ ಇದೇ ತರ ಆಯತವಾಗಿ ಚೌಕವಾಗಿ ಇರೋದಿಲ್ಲ, ನಾವು ಜನರಲ್ ಆಗಿ ಮಾತಾಡ್ತೀವಿ ವಿನ ಪ್ರತಿಯೊಂದನ್ನು ಡ್ರಾಯಿಂಗ್ ಮೂಲಕ ತೋರ್ಸಕ್ಕಾಗೋದಿಲ್ಲ. ನೀವು ನಮ್ಮ ಹತ್ರ ವಿಶೇಷವಾದಂಥ ಪ್ರಶ್ನೆಗಳನ್ನು ಕೇಳಿದ್ರೆ ನಾವು ಖಂಡಿತವಾಗೂ ಉತ್ತರ ಕೊಟ್ಟೇ ಕೊಡ್ತೀವಿ. ಸಾಧಾರಣವಾಗಿ ನಾನು ಯಾವುದೇ ಫೋನನ್ನು ರಿಸೀವ್ ಮಾಡದೇ ಇರೋ ಸಂದರ್ಭ ಇಲ್ವೇ ಇಲ್ಲ. ಹಿಂದೆ ಒಂದು ಯೂಟ್ಯೂಬಲ್ಲಿ ನಾನು ಹೇಳಿದ್ದೆ, ಯಾರಾದರೂ ಫೋನ್ ನಾನು ರಿಸೀವ್ ಮಾಡಿಲ್ಲ ಅಂತ ಆದರೆ ಅವರಿಗೆ 10,000 ರೂಪಾಯಿ ಕೊಡ್ತೀನಿ ಅಂತ ಹೇಳಿದ್ದೆ. ಇವತ್ತು ನಾನು ಅದೇ ಸ್ಟೇಟ್ಮೆಂಟನ್ನು ಹೇಳ್ತೀನಿ, ನಾನೇನಾದರೂ ಫೋನ್ ರಿಸೀವ್ ಮಾಡಿಲ್ಲ ಅಥವಾ ನಿಮ್ಮ ಫೋನಿಗೆ ಮತ್ತೆ ಮಿಸ್ ಕಾಲಿಗೆ ಆನ್ಸರ್ ಕೊಡಲಿಲ್ಲ ಅಂದರೆ ನಾನು ಇವತ್ತು 10,000 ರುಪೀಸ್ ಡಿಕ್ಲೇರ್ ಮಾಡ್ತೀನಿ, 10,000 ರೂಪಾಯಿ ಕೊಡ್ತೀನಿ. ನೀವು ಪ್ರೂವ್ ಮಾಡಬೇಕು, ಸುಮ್ಮನೆ ಕಾಲ್ ಮಾಡಿಬಿಟ್ಟು ಮಾಡಿದೆ ಅಂತ ಹೇಳಬಾರ್ದು. ಕೆಲವರಿಗೆ ಈಗೆಲ್ಲ ಇನ್ನೊಂದು ಅಭ್ಯಾಸ ಆಗಿದೆ, ವಿಶೇಷ ಅಭ್ಯಾಸ, ಇದನ್ನು ದಯವಿಟ್ಟು ಕೇಳಿಸ್ಕೊಳ್ಳಿ. ಕೈ ಮುಗಿದು ಬೇಡ್ಕೋತೀನಿ, ವಾಟ್ಸಪ್ ಕಾಲ್ ಮಾಡಬೇಡಿ. ವಾಟ್ಸಪ್ ಕಾಲ್ ಮಾಡಿದ್ರೆ ಏನಾಗತ್ತೆ ಅಂದ್ರೆ, ತುಂಬಾ ಜನ ಇದೊಂದು ಬುದ್ಧಿವಂತಿಕೆ ಕಲ್ತ್ಕೊಂಡ್ಬಿಟ್ಟಿದ್ದಾರೆ ಈಗ ವಾಟ್ಸಪ್ ಕಾಲ್ ಮಾಡುವಂಥದ್ದು. ವಾಟ್ಸಪ್ ಕಾಲ್ ಮಾಡಿದ್ರೆ ಏನಾಗತ್ತೆ ಅಂದ್ರೆ, ನಿಮ್ಮ ವಾಟ್ಸಪ್ಪಲ್ಲಿ ನೀವು ಕಳಿಸಿರುವಂಥದ್ದನ್ನ ನಾವು ನೋಡೋಕ್ಕೂ ಕಷ್ಟ ಆಗತ್ತೆ. ಆಮೇಲೆ ಇನ್ನೊಂದು ರೆಗ್ಯುಲರ್ ಕಾಲ್ ಬಂದಾಗ ನಿಮ್ಮ ವಾಟ್ಸಪ್ ಕಾಲು ನಮ್ಮ ಕಾಲ್ ಜೊತೆಲಿ ಜಾಮ್ ಆಗತ್ತೆ. ಇದು ತುಂಬಾ ಜನಕ್ಕೆ ಅನುಭವ ಆಗಿಲ್ಲ. ಹಿಂದೆ ಏನಾಗಿತ್ತು, ಕಾಸು ಹಾಕ್ಬೇಕಲ್ಲ ಅಂದ್ಬಿಟ್ಟು ಮಿಸ್ ಕಾಲ್ ಕೊಡೋರು, ಅದೊಂದು ಅತಿ ಬುದ್ಧಿವಂತಿಕೆ. ನಾಲ್ಕಾಣಿ ಎಂಟಾಣಿ. ಇನ್ನೂ ತುಂಬಾ ಜನ ಬೇರೆ ಬೇರೆ ಅಭ್ಯಾಸಗಳನ್ನ ಇಟ್ಕೊಂಡಿದ್ದಾರೆ. ವಾಟ್ಸಪ್ ಮಾಡಕ್ ಒಂದು ಫೋನು, ಕಾಲ್ ಮಾಡಕ್ ಒಂದು ಫೋನ್ ಇಟ್ಕೊಂಡಿದ್ದಾರೆ. ಏನು ಲಕ್ಷ ರೂಪಾಯಿ ಹೋಗುತ್ತೋ ನಂಗಂತೂ ಗೊತ್ತಿಲ್ಲ, ಅಂತ ಅಭ್ಯಾಸಗಳು ನನಗಿಲ್ಲ. 1996ಅಲ್ಲಿ ನಾನು ಫೋನ್ ತಗೊಂಡೆ. ಅವಾಗ JTM ಅಂತ ಇತ್ತು ಏರ್ಟೆಲ್ಲು. ಅದು ಅವತ್ತು ತೊಗೊಂಡಿದ್ದ ಫೋನ್ ಅದೇ ನಂಬರು, ಅದೇ ಫೋನ್. ಅಂದರೆ ಫೋನ್ ಸೆಟ್ ಚೇಂಜ್ ಆಗಿದೆ, ಬಟ್ ನಂಬರ್ ಅವತ್ತಿದ್ದು 1996ಅಲ್ಲಿ ಏನು ತೊಗೊಂಡ. ನಾನು ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದಲ್ಲಿ ಕೆಲಸ ಮಾಡ್ತಿದ್ದೆ ಅವಾಗ. ಅವಾಗ ನಾನು ಮೊಬೈಲ್ ಫೋನ್ ತೊಗೊಂಡೆ. ಸ್ಟೇಟ್ ಬ್ಯಾಂಕ್ ಚೇರ್ಮನ್ ಇದ್ದರು, ಅವ್ರ ಹತ್ರ ಮೊಬೈಲ್ ಇರಲಿಲ್ಲ, ನನ್ನ ಹತ್ರ ಮೊಬೈಲ್ ಇತ್ತು 1996ಅಲ್ಲಿ JTM. ಅದೇ ಈಗ ಏರ್ಟೆಲ್ ಆಗಿರೋದು. ಇರಲಿ, ಅದೇ ಒಂದೇ ಫೋನು, ವಾಟ್ಸಪ್ಪಿಗೂ ಅದೇ ಫೋನು, ಫೋನಿಗೂ ಅದೇ ಫೋನು. ಅಫ್ಕೋರ್ಸ್ ಇನ್ನೊಂದು ಫೋನ್ ಇಟ್ಕೊಂಡಿದ್ದೀನಿ. ವಾಟ್ಸಪ್ ಕಾಲ್ ಮಾಡೋದನ್ನು ಅವಾಯ್ಡ್ ಮಾಡಿ. ಅದರಲ್ಲಿ ಏನೋ ಲಾಭ ಆಗತ್ತೆ ಅಂತ ಅನ್ಕೋಬೇಡಿ. ನಾವೇನು ಸೀಕ್ರೆಟ್ ಬಿಸ್ನೆಸ್ ಏನು ಮಾಡೋದಿಲ್ಲ, ನಾನೇನು ಸಾಮಾನ್ಯವಾಗಿ ಬೈಯೋದಿಲ್ಲ. ಎಲ್ಲ ಒಂದು ಕಡೆಯಲ್ಲಿ ಒಂಚೂರು ರೇಗೋದು ಉಂಟು, ರೇಗೋದು because of age factor, various other factor, ಅಥವಾ ಹಿಂದೆ ಬಂದಿರೋ ಫೋನ್ ಕಾಲೋ, ಅಥವಾ ಅವ್ರ ಹಿಂದೆ ನಮ್ಮನ್ನು ಬೈತಿರೋದು, ಏನೇನೋ ರೀಸನಿಂಗ್ ಇರುತ್ತೆ, ಅದೆಲ್ಲರಿಗೂ ಗೊತ್ತಿರೋದೆ.
ಆದರೆ ನೀವು ಧೈರ್ಯವಾಗಿ ಮಾತಾಡಿ. ನಾನು ರೇಗಿದ್ರು ಮತ್ತೆ ಒಳ್ಳೆ ಉತ್ತರ ಕೊಡ್ತೀನಿ, ಅರ್ಧ ಗಂಟೆ ಆದಮೇಲೆ ಒಳ್ಳೆ ಫೋನ್ ಮಾಡ್ತೀನಿ, ಮತ್ತೆ ನಯವಿನಯವಾಗಿ ಮಾತಾಡ್ತೀನಿ. ನೀವು ಯಾವುದೇ ಇದ್ರೂ ವಾಟ್ಸಪ್ ಕಾಲ್ ಮಾಡೋದನ್ನು ಅವಾಯ್ಡ್ ಮಾಡಿ, ರೆಗ್ಯುಲರ್ ಕಾಲ್ ಮಾಡೋದನ್ನು ಕಲ್ತ್ಕೊಳ್ಳಿ. ಈಗ ಇದು ಎರಡನೇ ಅವನಿಗೆ, ಇದು ಮೊದಲನೇ ಗಂಡು ಮಗನಿಗೆ ಕೊಟ್ಟರು, ಏಜಲ್ಲಿ ದೊಡ್ಡವನು. ಇದು ಎರಡನೇ ಗಂಡು ಮಗನಿಗೆ ಕೊಟ್ಟರು, ಏಜಲ್ಲಿ ದೊಡ್ಡವನು. ಆಯಿತು. ಇನ್ನು ಇದು ಒಂದು ಭಾಗ ಹಿರಿಯ ಅಕ್ಕ, ಫೀಮೇಲ್, ಹಿರಿಯ ಅಕ್ಕ ಅಂದರೆ ಮಗಳು, ಫೀಮೇಲಿಗೆ ಕೊಟ್ಟರು. ಮತ್ತೆ ಇದು ಸಣ್ಣವಳಿಗೆ ಕೊಟ್ಟರು. ಹೀಗೆ ಕೊಡಬೇಕು. ಹೀಗೆ ಹಂಚುವಂಥದ್ದು ತಂದೆ ಮಾಡುವಂಥ ಒಳ್ಳೆ ಕೆಲಸ. ಯಾಕೆ ಅಂದರೆ ಹಿರಿತನ ಅನ್ನೋದು ಇಲ್ಲಿ ಬರುತ್ತೆ. ಆಲದ ಮರದ ಕೆಳಗಡೆಗೇನೆ ಸಣ್ಣ ಸಣ್ಣ ಗಿಡಗಳು ಹುಟ್ಟೋದು. ನೀವೀಗ ಒಳ್ಳೆ ಸೀಸನ್ ಇದು, ಶ್ರಾವಣ ಮಾಸ ಒಳ್ಳೆ ಸೀಸನ್ನು. ಇದರೊಳಗೆ ನೋಡಿ ಬೇಕಾದ್ರೆ ಎಲ್ಲ ಕರಿಬೇವಿನ ಗಿಡಗಳು ಎಲ್ಲ ಕಡೆಯಲ್ಲಿ ಉಟ್ಕೊಂಡ್ಬಿಟ್ಟಿರ್ತವೆ. ಅದು ಕೆಲವೊಂದು ಹಿಂದಿನ ಕಾಲದಲ್ಲಿ ನನ್ಗೆ ಹೇಳುವರು, ಕಲ್ಲು ಕೂಡ ಒಳ್ಳೆ ಮಳೆಗೆ ಮೊಳಕೆ ಬರುತ್ತಂತೆ. ಹಾಗೆ ಈ ದೊಡ್ಡ ದೊಡ್ಡವರಿಗೆ ಹಿರಿತನದಲ್ಲಿ ಆಸ್ತಿನ ಈ ರೀತಿ ಹಂಚಿದ್ರೆ ಇದು ಇಡೀ ಕುಟುಂಬಕ್ಕೆ ಒಳ್ಳೇದಾಗತ್ತೆ, ಮತ್ತೆ ಇದನ್ನ ಅನುಭವಿಸುವವರಿಗೂ ಒಳ್ಳೇದಾಗತ್ತೆ. ಇದೇ ಒಂದು ಪ್ರಾಬ್ಲಮ್ ಇನ್ನೊಂದಿದೆ. ಈಗ ಇದೇ ಜಾಗವನ್ನ ಪಶ್ಚಿಮದಿಂದ ಹಂಚ್ಕೊಂಡು ಬರೋದಾದರೆ, ವೆಸ್ಟಿಂದ ಹಂಚ್ಕೊಂಡು ಬರೋದಾದ್ರೆ, ಅಂದ್ರೆ ದೊಡ್ಡ ಜಾಗ ಇದೆ, ಅದನ್ನ ವೆಸ್ಟಿಂದ ಹೀಗೆ ಜಾಗ ಇದೆ, ಇದು ದೊಡ್ಡ ಜಾಗ. ಈ ದೊಡ್ಡ ಜಾಗವನ್ನ ಪಶ್ಚಿಮದಿಂದ ಹಂಚ್ಕೊಂಡು ಬರೋದಾದ್ರೆ ಈ ರೀತಿ ಭಾಗಗಳನ್ನ ಮಾಡ್ಕೊಂಡು ಬರಬೇಕು. ಯಾರಿಗೆ? ಇದು ಒಂದನೇ ಅವನಿಗೆ, ಇದು ಎರಡನೇ ಅವನಿಗೆ, ಇದು ಮೂರನೇ ಅವನಿಗೆ, ಇದು ಮಗಳಿಗೆ. ಈ ರೀತಿ ಹಂಚ್ಕೊಂಡು ಬರಬೇಕು. ಇದು ಯಾವುದೇ ತಪ್ಪುಗಳನ್ನ ಮಾಡಿದ್ರು ಅವರಿಗೆ, ಆ ಮಕ್ಕಳಿಗೆ, ಆ ಸಂತಾನಕ್ಕೆ, ಹಿರೀಕರಿಗೆ ಎಲ್ಲರಿಗೂ ತೊಂದರೆ ಆಗತ್ತೆ. ಇದರಲ್ಲಿ ಇನ್ನೊಂದು ಕೆಲವ್ರು ಮಾಡ್ತಾರೆ, ಇವನು ಮನೆ ಕಟ್ಕೊಳ್ಳಲ್ವಂತೆ, ಒಂದನೇ ಅವನು ಮನೆ ಕಟ್ಕೊಳ್ಳೋದಿಲ್ಲ, ಎರಡನೇ ಅವನು ಮನೆ ಕಟ್ಕೋತಾನೆ ಅಂದ್ರೆ ಇವನು ಒಂದು ಸಪ್ರೇಟಾಗಿ ಕಾಂಪೌಂಡ್ ಹಾಕೊಂಡ್ಬಿಡ್ಬೇಕು. ಇಲ್ಲ ಮೂರನೇ ಅವನು ಮನೆ ಕಟ್ಕೋತಾನೆ ಅಂದ್ರೆ ಇವನೊಂದು ಸಪ್ರೇಟಾಗಿ ಕಾಂಪೌಂಡ್ ಹಾಕೋಬೇಕು. ನಾಲ್ಕನೇ ಅವನು ಮನೆ ಕಟ್ಕೋತಾರೆ, ಮಗಳು ಮನೆ ಕಟ್ಕೋತಾಳೆ ಅಂತ ಅಂದ್ರೆ ಸಪ್ರೇಟಾಗಿ ಕಾಂಪೌಂಡ್ ಹಾಕೊಂಡು ಕಾಂಪೌಂಡಿನ ಮೂಲಕ ಸಪ್ರೇಟ್ ಮಾಡಬೇಕೇ ವಿನ ಕಾಂಪೌಂಡ್ ಕಟ್ಟದೇನೆ ಮತ್ತೆ ಈ ಮನೆಗಳನ್ನ ಕಟ್ಟಕ್ ಹೋದ್ರೆ ಕಡಾಖಂಡಿತವಾಗೂ ತೊಂದರೆಗಳಾಗತ್ತೆ. ಆಮೇಲೆ ನೀವು ಸೈಟ್ಗಳ ಆಯ್ಕೆಗೆ ಹೋಗುವಾಗ ತುಂಬಾ ಜನ ಇದೇ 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 ಪ್ರಶ್ನೆಗಳನ್ನ ಪುನಃ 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 ಕೇಳ್ತಾ ಇರ್ತಾರೆ. ಸರ್, ಯಾವ ತರ ಸೈಟ್ ನಾವು ತಗೋಬೇಕು ಸರ್ ಅಂತ. ದಯವಿಟ್ಟು ಕೈ ಮುಗಿದು ಕೇಳ್ಕೊತೀನಿ, ಹೋಗಿದ ತಕ್ಷಣ ಅವನು ಯಾರೋ ಬ್ರೋಕರು, ಅವನಿಗೆ ಅರ್ಜೆಂಟ್ ಕಮಿಷನ್ಗೆ, ಅವನು ಉದ್ಧಾರ ಆಗ್ಬೇಕು, ಅವನು ಉದ್ಧಾರ ಆಗ್ಬೇಕು ಅಂದ್ಬಿಟ್ಟು ಈ ಬ್ರೋಕರ್ ಏನ್ ಮಾಡ್ತಾನೆ, ಅಯ್ಯೋ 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 ನೀವು ಟೋಕನ್ ಅಡ್ವಾನ್ಸ್ ಹಾಕ್ಬಿಡಿ ಅಂತ. ಹಂಗೆಲ್ಲ ಮಾಡಕ್ ಹೋಗ್ಬೇಡಿ. ಫಸ್ಟ್ ಡಿಗ್ರಿ ಚೆಕ್ ಮಾಡಿ.
ಡಿಗ್ರಿ ಚೆಕ್ ಮಾಡೋದನ್ನ ಕಲ್ತ್ಕೊಳ್ಳಿ, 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 ಕಲ್ತ್ಕೊಳ್ಳಿ. ಡಿಗ್ರಿ ಚೆಕ್ ಮಾಡಲೇಬೇಕು. ಡಿಗ್ರಿ ಚೆಕ್ ಮಾಡ್ದೇನೆ ಟೋಕನ್ ಅಡ್ವಾನ್ಸ್ ಹಾಕ್ಬಿಟ್ರಿ ಅಂದ್ರೆ ತಗ್ಲಾಕೊಂಡ್ಬಿಡ್ತಾರೆ. ಮೊನ್ನೆ ಯಾರೋ ದೊಡ್ಡ RTO officer ಯಾವುದೋ ಆರ್ಕಿಟೆಕ್ಟ್ ಹತ್ರ ಹೋಗಿದ್ದಾರೆ. ಅವನೇನ್ ಮಾಡೋವನೇ, ಅತೀ ಬುದ್ಧಿವಂತ, ಮೇಡಮ್ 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 ನೀವೊಂದು 3 ಲಕ್ಷ ಕೊಟ್ಬಿಡಿ ನನಗೆ, ನಾನೆಲ್ಲ ಮಾಡ್ಕೊಟ್ಬಿಡ್ತೀನಿ ಅಂತ ನೋಡಿದ್ರೆ ಸೈಟ್ ನೋಡ್ತೀನಿ ನಾನು, ಅದು 45 ಡಿಗ್ರಿ ಕ್ರಾಸ್ ಬರ್ತಾ ಇದೆ. ಪಾಪ ಅವ್ರು ಏನು ಮಾಡೋದು ಗೊತ್ತಾಗಲ್ಲ. ಇನ್ನು ಅವನ ಹತ್ರ ಹೋಗಿ ದುಡ್ಡು ವಾಪಸ್ ಕೇಳಿದ್ರೆ ಅವ್ನು ಕೊಡೋದಿಲ್ಲ. ಎಲ್ಲ ಅಡ್ವಾನ್ಸ್ ಹಾಕೊಳ್ಳೋದಕ್ಕೆ ಕಾಯ್ತಾ ಇರ್ತಾರೆ, ತಗೊಂಡ್ಬಿಡೋದೆ, ತಿಂದ್ಬಿಡೋದೆ, ನುಂಗ್ಬಿಡೋದೆ, ಓಡೋಗ್ಬಿಡೋದೆ. ಅದು ಎಂಥ ಜನ ಹುಟ್ಟಿದಾರೋ ಗೊತ್ತಿಲ್ಲಪ್ಪ. ಕೆಲವರಂತೂ ಡೇ ಬೈ ಡೇ ಇಡೀ ಸಮಾಜ ಎಲ್ಲೋ ಒಂದ್ ಕಡೆ ರಾಂಗ್ ರೂಟಿಗೆ ಹೋಗ್ತಾ ಇದೆ. ಅಡ್ವಾನ್ಸ್ ಹಾಕೊಂಡ್ಬಿಡೋದೆ. ನನಗೆ ವಿಚಿತ್ರ ಕಾಣಿಸ್ತಾ ಇದೆ. ಯಾವುದೋ ಒಂದು ದೇವಸ್ಥಾನದಲ್ಲಿ ಯಾವುದೋ ಪುರೋಹಿತರನ್ನ ಸುಪ್ರೀಂ ಕೋರ್ಟಲ್ಲಿ ಕೇಸ್ ಹಾಕ್ಬಿಟ್ಟವ್ರೆ ಅಂತ ಅಂದ್ರೆ ನಂಗೆ ಬೇಜಾರು. ಸುಪ್ರೀಂ ಕೋರ್ಟಲ್ಲಿ ಕೇಸ್ ಹಾಕಿ ದೇವ್ರ ಯಾಕೆ ಕಾಪಾಡ್ಲಿಲ್ಲ ಅವನ ಅಂತ ಪ್ರಶ್ನೆ ಬರುತ್ತೆ. ದೇವ್ರು ಕಾಪಾಡೋಂಗಿದ್ರೆ ಇದ್ಯಾಕೆ ಹಿಂಗಾಯ್ತು ಈ ದೇವಸ್ಥಾನ ಅಂತ ಹೀಗನ್ಸುತ್ತೆ. ಬಟ್ ಅವೆಲ್ಲ ಬೇಡ, ಪರ್ಸನಲ್ ಮ್ಯಾಟರ್ ಆಗೋಗುತ್ತೆ, ಅದು ಜನ ಇಷ್ಟಪಡೋದಿಲ್ಲ. ಆದ್ರೆ ವಿಚಾರ ಏನಪ್ಪಾ ಅಂದ್ರೆ, ಯಾವುದೋ ಒಂದು ಸ್ವಾಮೀಜಿ ನಿಮ್ಗೆ ಹಿಂಗೆ ಕೈ ಇಟ್ಟು ಆಶೀರ್ವಾದ ಮಾಡಿಬಿಟ್ಟ, ಹೋಗಪ್ಪ ನಿನ್ಗೆ ಒಳ್ಳೇದಾಗತ್ತೆ ಅಂದ. ಇವನೆಲ್ಲ ಅನ್ಕೊಂಡ್ಬಿಟ್ಟ, ಅಯ್ಯೋ ನನ್ಗೆ ಒಳ್ಳೇದಾಗೋಯ್ತು, ಸ್ವಾಮೀಜಿಗಳು ತಲೆ ಮೇಲೆ ಕೈ ಇಟ್ಬಿಟ್ಟವ್ರೆ ಅಂತ. ಈಗ ಅದೇ ಸ್ವಾಮೀಜಿನೋ ಅದೇ ಗುರುನೋ ಅದೇ ದೊಡ್ಡವರು ಅವ್ರ ತಲೆ ಮೇಲೆ ಹಿಂಗ್ ಕೈ ಇಟ್ಕೊಂಡ್ರು ಅವನಿಗೆ ಒಳ್ಳೇದಾಗ್ತಿಲ್ಲ, ಅವರನ್ನ ಅವರೇ ಕಾಪಾಡ್ಕೊಳಕ್ ಆಗ್ತಾ ಇಲ್ಲ ಅನ್ನುವಂಥ ಸಂದರ್ಭಗಳು ಇರೋದ್ರಿಂದ ಇಂತಹ ಒಂದು ಅನಾಹುತದ ಕಾಲದಲ್ಲಿ ನೀವು ಹೋಗಿ ಏನಾರ ಟೋಕನ್ ಅಡ್ವಾನ್ಸ್ ಕೊಟ್ಬಿಟ್ರೆ ಆರ್ಕಿಟೆಕ್ಟ್ ಕರಿತಾ ಇರ್ತಾರೆ, ಅಯ್ಯೋ ದೇವ್ರೇ ಬನ್ನಿ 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 ಬನ್ನಿ, ಓ ಸೀತಾ ಬನ್ನಿ, ಬಹಳ ವರ್ಷ ಆಯ್ತು ಬರ್ಲಿಲ್ಲ, ಬನ್ನಿ ಬನ್ನಿ, ಅವರಿಗೆ ಟೊರಿನೋ ಕೊಡಪ್ಪ, ಲಿಮ್ಕೋ ಕೊಡಪ್ಪ, ಸಿಟ್ರೋ ಕೊಡಪ್ಪ, ಏನ್ ಕುಡಿತೀರಾ, ಎಳ್ನೀರ್ ಕುಡಿತೀರಾ ಎಲ್ಲ ಕೊಟ್ಟ, 5 ಲಕ್ಷ ಹಾಕೊಂಡ, ಇವನ್ ಸತ್ತ. ನೀವು ದಯವಿಟ್ಟು ಒಂದು ಸೈಟನ್ನ ತಗೊಳ್ಳುವಾಗ, ಒಂದು ಪ್ಲಾನ್ ಮಾಡಿಸುವಾಗ ಯೋಚನೆ ಮಾಡಿ. ಫಸ್ಟ್ ಸೈಟಿನ ದಿಕ್ಕನ್ನ ಚೆಕ್ ಮಾಡಿ, ಡಿಗ್ರಿ ಚೆಕ್ ಮಾಡಿ, ಡಿಗ್ರಿ ಚೆಕ್ ಮಾಡಿ. East 90 degree, north 0 degree, south 180 degree, west 270 degree, degree check ಮಾಡಿ. ಸ್ವಾಮಿ ದಕ್ಷಿಣ ಸೈಟ್ ತಗೊಂಡೇ ಬಿಟ್ಟಿದ್ದೀನಿ, ನಮ್ಮ ಹಿರಿತನದಲ್ಲಿ ಬಂದಿದೆ, ನಂಗೆ ದಕ್ಷಿಣದ ಭಾಗ ಬಂದಿದೆ, ನಂಗೆ ಪೂರ್ವದ ಭಾಗ ಬಂದಿದೆ, ನಂಗೆ ಉತ್ತರದ ಭಾಗ ಬಂದಿದೆ, ನಂಗೆ ಪಶ್ಚಿಮದ ಭಾಗ ಬಂದಿದೆ, ಏನೂ ಟೆನ್ಷನ್ ಮಾಡ್ಕೋಬೇಡಿ. ಯಾವುದೇ ಆಗಿರ್ಬೋದು, ದಕ್ಷಿಣ ಸೈಟ್ ಅಂದಿದ ತಕ್ಷಣ ಪೂರಾ ಕೆಟ್ಟದ್ದು ಅಂತಲ್ಲ. ಹಾಗಂತ ಬೆಂಗಳೂರಲ್ಲಿ ಸೌತ್ ವೆಸ್ಟ್ ಕಾರ್ನರ್ ಅನ್ನೋದು ಸ್ವಲ್ಪ ಡೇಂಜರಸ್ ಅಂತ ನಾನು ಯಾವಾಗಲೂ ಹೇಳ್ತೀನಿ. ಬೆಂಗಳೂರಲ್ಲಿ ದೊಡ್ಡ ದೊಡ್ಡ ರೌಡಿಗಳೆಲ್ಲ ಹಿಂದೆ, ಇವತ್ತೆಲ್ಲ ನಾನು ಹೇಳ್ತಾ ಇರೋದು 30-40 ವರ್ಷದ ಹಿಂದೆ, ಲೊಡ್ಡೆ ಭದ್ರ ಇರ್ಬೋದು, ಗೇರ್ ಸೀನಾ ಇರ್ಬೋದು, ಬೂಟ್ ಹೌಸ್ ಕುಮಾರು, ಕೋಳಿ ಪಯ್ಯಾಸು, ಶ್ರೀರಾಮ್ಪುರ ಕಿಟ್ಟಿ ಎಲ್ಲ ಮರ್ಡರ್ ಆಗಿರೋದು south west corner of the sites properties. South west corner ಸ್ವಲ್ಪ ಡೇಂಜರು. ಹಾಗಂತ ಅದು ಡೇಂಜರ್ ಅಂದಿದ ತಕ್ಷಣ ಅದನ್ನ ಡೇಂಜರ್ ಅಂತಾನೆ ಹಂಗೆ ಬಿಡೋಕ್ಕೂ ಆಗೋದಿಲ್ಲ. ಆನ್ಸಿಸ್ಟ್ರಲ್ Property ಅಂದ್ರೆ ಹಿರಿತನದಿಂದ ಬಂದಂತ, ಪೂರ್ವಿಕರ ಬಂದಂತ, ಅಪ್ಪ ಕೊಟ್ಟಿರುವಂತ ಸೈಟ್ ಆದ್ರೆ ನಾವು ಅದನ್ನ ವಾಸ್ತುಗೆ ಕನ್ವರ್ಟ್ ಮಾಡ್ಕೊಳಕ್ ನಮ್ಗೆ ಅವಕಾಶ ಇದೆ. ಬಟ್ ನಿಮ್ಗೆ ಒಳ್ಳೆ ಆರ್ಕಿಟೆಕ್ಟ್ ಸಿಕ್ಬೇಕು. ಅಡ್ವಾನ್ಸ್ ಹಾಕೊಳ್ಳೋನ್ ಸಿಗಬಾರ್ದು, ನೀವು ಕೊಡಬಾರ್ದು. ಅದು ಯಾಕೋ ಗೊತ್ತಿಲ್ಲಪ್ಪ, ಬ್ಯಾಗಲ್ಲೇ ಇಟ್ಕೊಂಡು ಹೋಗ್ಬಿಡ್ತಾರೆ ಜನ. ಆರ್ಕಿಟೆಕ್ಟಿಗೆ ಆಫೀಸಿಗೆ ಹೋಗಿ ತಕ್ಷಣ 50,000ದ ಕಟ್ಟು ಒಂದು ಕೊಡೋದು, ಬರೋದು, ಆಮೇಲೆ ನಾಳೆ ಬರ್ತೀವಿ ಸ್ವಾಮಿ ಪ್ಲಾನಿಗೆ ಅಂತ. ಅವ್ನು 6 ತಿಂಗಳಾದ್ರೂ ನಿಮ್ಗೆ ಮಾಡ್ಕೊಡೋದಿಲ್ಲ, ನಿಮ್ಮ ಪ್ಲಾನ್ ಅವ್ನು ವಾಸ್ತು ಮಾಡೋಕ್ಕಾಗೋದು ಇಲ್ಲ. ನಂಗೆ ಇವತ್ತು ಬೆಳಿಗ್ಗೆ ಯಾವುದೋ ದಾವಣಗೆರೆ, ನಾನು ಯಾವಾಗಲೂ ದಾವಣಗೆರೆ, ಹರಿಹರ, ಚಿತ್ರದುರ್ಗ ಈ 3 ಜಾಗಗಳನ್ನ ಕೆಟ್ಟ ಕೆಟ್ಟ ಆರ್ಕಿಟೆಕ್ಟ್ ಇದ್ದಾರೆ ಅಂತ ಬೈತಿರ್ತೀನಿ. ನಾನು ಜನರಲ್ ಆಗಿ ಬೈಯೋದಷ್ಟೇ, ವೈಯಕ್ತಿಕ ವ್ಯಕ್ತಿಗೆ ನಾನೇನು ಬೈಯಕ್ಕೆ ಹೋಗೋದಿಲ್ಲ, ಅವ್ರ ಹೆಸರು ಹೇಳೋದು ಇಲ್ಲ. ಗೊತ್ತಿಲ್ಲ ಯಾವುದೋ ಪ್ಲಾನ್ ಕಳಿಸಿದ್ದಾರೆ. ನಾನು ಇವತ್ತು ಯೂಟ್ಯೂಬ್ ರೆಕಾರ್ಡಿಗೆ ಬಂದಿದ್ದೀನಿ, ಬೆಳಿಗ್ಗೆ ಪ್ಲಾನ್ ನೋಡ್ತೀನಿ, ವಿಚಿತ್ರವಾಗಿದೆ ಅದು. ಅದು ಏನಂತ ಹಾಕ್ಕೊಡ್ತಾರೋ ಗೊತ್ತಿಲ್ಲಪ್ಪ. ಓ ಭಾಳ ಚೆನ್ನಾಗಿ ಆಗೋಗುತ್ತೆ, ಭಾಳ ಚೆನ್ನಾಗಿದೆ, 50,000 ಕೊಟ್ಬಿಡಿ. ಹಾಗಾಗಿ ನೀವು ಸೈಟ್ ಸೆಲೆಕ್ಟ್ ಮಾಡುವಾಗ ನಾರ್ತ್ ಈಸ್ಟ್ ಕಾರ್ನರ್ ಅನ್ನೋದು ವೆರಿ ಗುಡ್ ಅನ್ನೋದು ಸರ್ವೇ ಜನ ಮಾತಾಡುವಂಥ ವಿಚಾರ ಆದರೂ ಕೂಡ ನಾನು ಎಷ್ಟೋ ಸತಿ ತಮಾಷೆ ಮಾಡ್ತಿರ್ತೀನಿ, ಭಾಳ ಚೆನ್ನಾಗಿರೋ ಹುಡುಗಿನ ಮದುವೆ ಆಗೋದು ಇಂಪಾರ್ಟೆಂಟ್ ಅಲ್ಲ, ಅವಳನ್ನು ಸಾಕೋದಕ್ಕೆ ಬರಬೇಕು ಅಂತ, ಅವಳ ಜೊತೆ ಸಂಸಾರ ಮಾಡಬೇಕು. ಹಾಗೆ ನೀವು ನಾರ್ತ್ ಈಸ್ಟ್ ಸೈಟ್ ತಗೊಳ್ಳೋದು ಇಂಪಾರ್ಟೆಂಟ್ ಏನಲ್ಲ, ನಾರ್ತ್ ಈಸ್ಟ್ ಸೈಟ್ ತಗೊಂಡ್ರು ಚಂದದ ಮನೆ ಕಟ್ಟೋದಕ್ಕೆ ನಿಮ್ಗೆ ಗೊತ್ತಿರಬೇಕು, ನಾರ್ತ್ ಈಸ್ಟನ್ನು ಉಪಯೋಗಿಸ್ಕೊಳ್ಳೋದಕ್ಕೆ ಗೊತ್ತಿರಬೇಕು. ಅಥವಾ ಈಸ್ಟ್ ಫೇಸಿಂಗ್ ಸೈಟ್ ಸರ್ ಭಾಳ ಚೆನ್ನಾಗಿದೆ, ಏನ್ ರಾಗವಾಗಿ ಎಳೀತಾರೆ ನಂದು ಈಸ್ಟ್ ಫೇಸಿಂಗ್ ಅಂತ. ಈಸ್ಟ್ ಫೇಸಿಂಗ್ ಅಂದ್ರೂ ಕೂಡ ಕಟ್ಟೋದಕ್ಕೆ ಬರಬೇಕು, ಒಳ್ಳೆ ಆರ್ಕಿಟೆಕ್ಟ್ ಸಿಗಬೇಕು. ವೆಸ್ಟ್ ಫೇಸಿಂಗ್ ಅಂದ್ರೂ ಕೂಡ ಕೆಟ್ಟದ್ದೇನಲ್ಲ, ಸೌತ್ ಫೇಸಿಂಗ್ ಅಂದ್ರೂ ಕೆಟ್ಟದ್ದಲ್ಲ. ಈ ಭಾಷೆಗಳನ್ನ ಕಿತ್ತಾಕಿ ಬಿಡ್ಬೇಕು. ಯಾಕಂದ್ರೆ ಸುಮ್ಮನೆ ಸೌತು ವೆಸ್ಟ್ ಅಂದ್ರೆ ರೇಟ್ ಕಮ್ಮಿ, ಈಸ್ಟ್ ನಾರ್ತ್ ಅಂದ್ರೆ ಡಬಲ್ ಸೆಲ್ಲಿಂಗ್ ಶುರು ಆಗ್ಬಿಟ್ಟಿದೆ ಈಗ. ಏನಂದ್ರೆ ಈಸ್ಟ್ ನಾರ್ತ್ ಎಲ್ಲ ರಿಸರ್ವ್ ಮಾಡ್ಕೊಂಡ್ಬಿಡೋದು, ಸೌತ್ ವೆಸ್ಟ್ ಎಲ್ಲ ಸೇಲ್ ಮಾಡ್ಬಿಡೋದು, ಆಮೇಲೆ ಇದನ್ನು ಒಂದೊಂದನ್ನೇ ರೀಸೇಲ್ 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 ಅಂತೇಳಿ ಡಬಲ್ ಡಬಲ್ ದುಡ್ಡು ಮಾಡೋದು. ಇದೆಲ್ಲ ಅವಶ್ಯಕತೆ ಇಲ್ಲ. ಯಾವುದೇ ಜಾಗ ಆದ್ರೂ ಕೂಡ ಒಳ್ಳೆ ವಾಸ್ತು ಮನೆ ಕಟ್ಬೋದು. ಒಂದೇ ಒಂದು ಪಾಯಿಂಟು, ಡಿಗ್ರಿ ಬರಬೇಕು. East 90 degree, north 0 degree, south 180 degree, west 270 degree. ಒಂದು 5-10 ಡಿಗ್ರಿ ವೇರಿಯೇಷನ್ ಆದ್ರೂ ಪರವಾಗಿಲ್ಲ. ತುಂಬ ಜನ ಈಗ ನನ್ನ ಹತ್ರ ಅಡ್ಜಸ್ಟ್ ಮಾಡ್ಬೋದಾ ಸರ್, ನಾವು ಹಿಂಗೆ ತಿರುಗಿಸಿ ಕಟ್ಬೋದಾ ಸರ್, ಇವೆಲ್ಲ ತಿರುಗಿಸೋದು ಸಾಧ್ಯ ಇರೋದು 1 ಎಕರೆ ಜಾಗ ಇದ್ದಾಗ ಸೈಟನ್ನು ತಿರುಗಿಸೋಕ್ಕಾಗತ್ತೆ ವಿನ 17 30, 20 40, 22 20, 40 40, 50 30ರಲ್ಲಿ ತಿರುಗಿಸ್ಬಿಟ್ಟು ಕಟ್ಟಕ್ಕಾಗೋದಿಲ್ಲ. ಹಾಗಾಗಿ ಸೈಟ್ ಸೆಲೆಕ್ಟ್ ಮಾಡುವಾಗ ಮತ್ತೆ ಹಿರಿಕರು ಆಸ್ತಿಯನ್ನು ಹಂಚುವಾಗ ಬಹಳ ಜಾಗೃತರಾಗಿ ಮಾಡಿದ್ರೆ ಇಡೀ ಕುಟುಂಬ ಅವ್ರು ಮಾಡಿರೋ ಪರ್ಪಸ್ ಎರಡೂ ಸರ್ವಾಗತ್ತೆ. ಇಲ್ಲ ಅಂದ್ರೆ ನೀವು ತುಂಬಾ ಚೆನ್ನಾಗಿರೋ ಸೈಟನ್ನ ತಗೊಂಡು ಅದನ್ನ ನಿಮ್ಗೆ ಸರಿಯಾಗಿ ಉಪಯೋಗಿಸ್ಕೊಳಕ್ ಬರ್ದೇನೆ ಆರ್ಕಿಟೆಕ್ಟ್ ರಾಂಗ್ ಪ್ಲಾನ್ ಹಾಕಿ ಕೊಟ್ಬಿಟ್ಟು ಎಲ್ಲ ಕರೆಕ್ಟ್ ಆಗಿದೆ ಅಂತ ಹೇಳಿ, ಆಮೇಲೆ ಇನ್ನೊಂದು ಕೈ ಮುಗಿದು ಬೇಡ್ಕೋತೀನಿ, ಪುನಃ ಕೈ ಮುಗಿದು ಬೇಡ್ಕೋತೀನಿ, ಆರ್ಕಿಟೆಕ್ಟ್ ಹಾಕಿರೋ ಪ್ಲಾನ್ ಅನ್ನ ನಮಗ್ ಕಳಿಸ್ಬಿಟ್ಟು ಇದನ್ನ ವಾಸ್ತುಗೆ ಮಾಡ್ಕೊಡಿ ಅಂತ ಕೇಳಬೇಡಿ. ಆ ಸಿಸ್ಟಮ್ ನಮ್ಮಲ್ಲಿ ಇಲ್ಲ. ನಾವು ಬೇಕಾದ್ರೆ ಹೊಸ ಪ್ಲಾನ್ ಅನ್ನ ಮಾಡ್ಕೊಡ್ತೀವಿ. ಬೇಕಾದ್ರೆ ನಮ್ಮ ಹತ್ರ ತುಂಬಾ ದುಡ್ಡಿಲ್ಲ ಸರ್, ನಾವು ಬಡವರು ಸರ್ ಅಂದಾಗ ನಾವು 2,000 ರೂಪಾಯಿಗೆ ಪ್ಲಾನ್ ಮಾಡ್ಕೊಟ್ಟಿದ್ದು ಇದೆ, 20,000 ರೂಪಾಯಿಗೆ ಪ್ಲಾನ್ ಮಾಡ್ಕೊಟ್ಟಿದ್ದು ಇದೆ. ಆದ್ರೆ ಆರ್ಕಿಟೆಕ್ಟ್ ಹತ್ರ ಹಾಕಿಸ್ಬಿಟ್ಟು ಅವನಿಗೆ ಅಡ್ವಾನ್ಸ್ ಕೊಟ್ಬಿಟ್ಟು ಆಮೇಲೆ ಆ ಪ್ಲಾನ್ ಅನ್ನ ನಮಗ್ ಕಳಿಸ್ಬಿಟ್ಟು ಇದನ್ನ ನಮ್ಗೊಂಚೂರು ಆಲ್ಟರ್ ಮಾಡ್ಕೊಡಿ ಸರ್ ಅಂದ್ರೆ ನಾವು ಅದನ್ನು ಮಾಡೋಕ್ಕಾಗೋದಿಲ್ಲ. ಅಥವಾ ಅವರದ್ದು ಒಂದು ಕಂಡೀಷನ್ ಇರುತ್ತೆ, this plan is particularly done for Mister Vanajakshi ಅಥವಾ ಮಿಸ್ಟರ್ ರಾಘವೇಂದ್ರ So this need not be altered, this need not be corrected ಅಂತ ಅವನೇ 3 ಕಂಡೀಷನ್ ಹಾಕಿರ್ತಾನೆ. ನಾನೇನಾರು ಅದನ್ನು ಆಲ್ಟರ್ ಮಾಡಿಕೊಟ್ಬಿಟ್ರೆ ನನ್ನ ಮೇಲೆ ಒಂದು ಕೇಸ್ ಜಡ್ದು ಬಿಡ್ತಾನೆ. ಇವಾಗ ಏನು ಸ್ಟೇ ತಗೊಳ್ಳೋದೆಲ್ಲ ಎಮ್ಮೆ ಸರ್ಕಲಲ್ಲಿ ಮಲ್ಕೊಂಡಿದೆಯಂತೆ, ಅದು ಓಡಿಸೋಕ್ಕಾಗ್ತಾ ಇಲ್ಲ ಪೊಲೀಸ್ ಕೈಯಲ್ಲಿ. ಯಾಕಯ್ಯ ಓಡಿಸೋದಿಲ್ಲ ಅಂತ ಹೇಳಿದ್ರೆ ಅದು ಸ್ಟೇ ತಂದು ಮಲ್ಕೊಂಡಿದೆ ಸ್ವಾಮಿ, ನಾನೇನು ಮಾಡೋದು ಅಂತಾರೆ. ಅಂತ ಕಾಲ ಇದು. ಸೀನಿದಕ್ಕೆ ಕೆಮ್ಮಿದಕ್ಕೆಲ್ಲ ಒಂದೇ ಸ್ಟೇ ಸಿಕ್ಕತ್ತೆ, ಇಲ್ಲ ರಿಲೀಸ್ ಆಗ್ತಾರೆ. ನಾವೀಗ ನೋಡ್ತಾ ಇದ್ದೀವಿ ದೊಡ್ಡ ದೊಡ್ಡ ಕೇಸ್ಗಳೆಲ್ಲ ಹಂಗಂಗೆ ನೇತಾಡ್ತಾ ಇದೆ. ಯಾವುದೋ ಪಾಪ ಏನೋ ಒಂದು ಅವಕಾಶ ಕೊಡ್ಬೋದು ಅಂಥವ್ರನ್ನೆಲ್ಲ ತಗ್ಲಾಕ್ಬಿಟ್ಟಿದ್ದಾರೆ. ಯಾವ ಕಾನೂನೋ ಯಾವ ದೇಶನೋ, ಹೈಕೋರ್ಟಲ್ಲಿ ಒಂದಾದ್ರೆ ಸುಪ್ರೀಂ ಕೋರ್ಟಲ್ಲಿ ಇನ್ನೊಂದಾಗತ್ತೆ, ಸುಪ್ರೀಂ ಕೋರ್ಟಲ್ಲಿ ಇನ್ನೊಂದಾದ್ರೆ ಹೈಕೋರ್ಟಲ್ಲಿ ಹಿಂಗಾಗತ್ತೆ. ದೊಡ್ಡ ದೊಡ್ಡವ್ರ ಮೇಲೂ ಕೇಸ್ ಹಾಕ್ಬಿಡ್ತಾರೆ, ಹಿಂಗಾಗ್ಬಿಟ್ಟಿದೆ. ಹಾಗಾಗಿ ನೀವು ಜಾಗೃತರಾಗ್ಬಿಡಿ. ಯಾಕಂದ್ರೆ ನೀವು ಹೋಗಿ ಅಡ್ವಾನ್ಸ್ ಕೊಟ್ಬಿಟ್ರೆ ತಗ್ಲಾಕೊಂಡ್ಬಿಡ್ತೀರಾ, ಮತ್ತೆ ನೀವು ವಾಪಸ್ ಬರೋಕ್ಕಾಗೋದಿಲ್ಲ. ಹಾಗಾಗಿ ನಿಮ್ಮ ಮೇಲೆ ನಾವು ಏನು ಮಾಡೋಕ್ಕಾಗೋದಿಲ್ಲ. ನಮ್ಮ ಹತ್ರ ಬರೋ ಮೊದಲು ಒಂದ್ಸತಿ ನಮ್ಮ ಹತ್ರ ಎಲ್ಲ ಮಾತಾಡ್ಕೊಂಡು, ಯೂಟ್ಯೂಬ್ ಎಲ್ಲ ತುಂಬಾ ಇದೆ, ಎರಡೇ ಎರಡು ಯೂಟ್ಯೂಬ್ ನೋಡ್ತಾನೆ. ರಾತ್ರಿ 11:53 ಫೋನ್ ಹಾಕೇ ಬಿಟ್ಟ. ರಾತ್ರಿ 11:57ಕ್ಕೆ, ಸಾರ್ ನನ್ಗೊಂದು ವಾಸ್ತು ಬೇಕು ಸರ್ ಅಂತ. 65, 70, 80 ವಿಡಿಯೋಸ್ ಬಿಟ್ಟಿದ್ದೀವಿ, ಎಲ್ಲದರಲ್ಲೂ ವಿಚಾರ ಇದೆ. ಒಂದು 10, 15, 20, 30 ನೋಡಿ ಅದಕ್ಕೊಂದು ಲೈಕ್ ಕೊಟ್ಬಿಡಿ, ಅದಕ್ಕೊಂದು ಶೇರು ಮಾಡಿಬಿಡಿ 5 ಜನಕ್ಕೆ. ಆಮೇಲೆ ನಮ್ಗೊಂದು ಫೋನ್ ಹೊಡೀರಿ. ಗಡಿ ಬಿಡಿಯಲ್ಲಿ ಫೋನ್ ಮಾಡ್ಬಿಡೋದು, ಸರ್ ಪ್ಲಾನ್ ಮಾಡ್ಬಿಟ್ಟಿದ್ದೀನಿ, ನಾಳೆನೆ ಗುದ್ಲಿ ಪೂಜೆ ಇಟ್ಕೊಂಡಿದ್ದೀನಿ. ಸ್ವಾಮಿ ದಯವಿಟ್ಟು ಕೇಳಿಸ್ಕೊಳ್ಳಿ, ಗುದ್ದಲಿ ಪೂಜೆಗೆ ಒಳ್ಳೆ ದಿನ ಮಾಡಿದ ತಕ್ಷಣ, ವಿಜಯದಶಮಿ ದಿನ ಮದುವೆ ಆದ್ರೆ, ಯುಗಾದಿ ದಿನ ಮದುವೆ ಆದ್ರೆ, ಅಕ್ಷಯ ತೃತೀಯ ದಿನ ಮದುವೆ ಆದ್ರೆ, ಅಥವಾ ದೀಪಾವಳಿಯ ಬೆಳಗಿನ ಒಳ್ಳೆ ಅರ್ಧ ಅಮಾವಾಸ್ಯೆಯಲ್ಲಿ ಮದುವೆ ಆಗಿದ ತಕ್ಷಣ ಡೈವರ್ಸ್ ಆಗಲ್ಲ ಅಂತ ಏನಿಲ್ಲ. ಒಳ್ಳೆ ದಿನ ಅನ್ನೋದು ಯಾವುದೇ ಕಾರಣ ಅಲ್ವೇ ಅಲ್ಲ. ನೀನು ಮಾಡಿರೋ ಕೆಲಸ ಒಳ್ಳೇದಾದ್ರೆ, ನೀನು 100% ನಮ್ಮ ಕಾನ್ಸೆಪ್ಟ್ ಆಫ್ ವಾಸ್ತು ಫಾಲೋ ಮಾಡಿ, ಒಂದು ಸೈಟ್ ತಗೋ, ಸೈಟನ್ನು ಕ್ಲೀನ್ ಮಾಡು, ಬಿಳಿ ಸಾಸಿವೆ ಹಾಕು, ಬಿಳಿ ಸಾಸಿವೆ ಹಾಕಿದ ತಕ್ಷಣ ಒಂದು ರೀತಿ ನೀತಿಯಲ್ಲಿ ಗುದ್ಲಿ ಪೂಜೆ ಮಾಡು. ಆ ಗುದ್ಲಿ ಪೂಜೆ ಮಾಡಿದ ತಕ್ಷಣ ಆಮೇಲೆ ನೀನು ಬಿಲ್ಡಿಂಗನ್ನು ಕಟ್ಟಕ್ಕೆ ಶುರು ಮಾಡು. ಎಲ್ಲವನ್ನ ಪದ್ಧತಿಯ ಪ್ರಕಾರ ಮಾಡೇ ವಿನ ಒಳ್ಳೆ ದಿನ ಮಾಡೋದ್ರಿಂದ ನಂಗೆ ಒಳ್ಳೇದಾಗೋಗುತ್ತೆ ಸಾರ್, ಗುರುವಾರ ಇಟ್ಕೊಂಡ್ಬಿಟ್ಟಿದ್ದೀನಿ ಸಾರ್ ಅಂದ್ಬಿಟ್ಟು ಮಂಗಳವಾರ ನಮಗೆ ಪ್ಲಾನ್ ಮಾಡ್ಕೊಡಿ ಅಂತ ಕೇಳಬೇಡಿ. ಎಲ್ಲರೂ ಕೂಡ ವಾಸ್ತುನ ಸರಿಯಾದ ರೀತಿಯಲ್ಲಿ ಉಪಯೋಗಿಸ್ಕೊಂಡ್ರೆ ಇದರಲ್ಲಿ ಭವಿಷ್ಯ ಇದೆ. ಇದು ತುಂಬಾ ಜನ ವಾಸ್ತು ಉಪಯೋಗಿಸ್ಕೊಂಡು ನಮ್ಗೆ ಲಕ್ಷ ಲಕ್ಷ thanks sir, ನಿಮ್ಮಿಂದ ನನ್ಗೆ ಒಳ್ಳೇದಾಯ್ತು ಸಾರ್, ನಿಮ್ಮಿಂದ ನಾವು ಬಾಳಿ ಬದುಕ್ತಾ ಇದ್ದೀವಿ ಸಾರ್, ನಿಮ್ಮಿಂದ ನಮ್ಮ ಮಗಳಿಗೆ ಚೆನ್ನಾಗಿ ಮದುವೆ ಆಯ್ತು ಸಾರ್, 16 ವರ್ಷ ಆಗಿತ್ತು ಸಾರ್, ಮಕ್ಕಳಾಗಿರ್ಲಿಲ್ಲ, ಈಗ ಒಂದು ಮಗು ಆಯ್ತು ಸಾರ್ ಅಂತಂದವರು ಲಕ್ಷ ಲಕ್ಷ ಜನ ಇದ್ದಾರೆ. ಬುದ್ಧಿವಂತರಾಗಿ ಈಗ ವಾಸ್ತು ಅನ್ನೋದು ಜನಿತ ಸಬ್ಜೆಕ್ಟ್, ಎಲ್ಲರಿಗೂ ಬೇಕು, ಬೇಕೇ ಬೇಕು. ಬೇಡ ಅನ್ನೋನ್ ಇಲ್ವೇ ಇಲ್ಲ. ಬೇಡ ಅನ್ನೋನ್ ಯಾರು ಅಂದ್ರೆ ಅವನ ಮನೆ ಉಲ್ಟಾ ಇದೆ, ಅದಕ್ಕೋಸ್ಕರ ಅವನು ಇನ್ನೊಬ್ಬನಿಗೆ ಅದೇ ಅಡ್ವೈಸ್ ಮಾಡೋದು, ನಾನು ವಾಸ್ತು ಮಾಡಿಲ್ಲ ಅಂತ. ನೋಡಿದ್ರೆ ಅವ್ನು ಡೈವರ್ಸ್ ಮಾಡಿದ್ದಾನೆ. ಈ ಕೇಸ್ಗಳು ಇಂಥದ್ದು ಸಾಕಷ್ಟಿದೆ. ದಯವಿಟ್ಟು ಯೂಟ್ಯೂಬನ್ನು ಚೆನ್ನಾಗಿ ಉಪಯೋಗಿಸ್ಕೊಂಡು ಬಾಳಿ ಬದುಕಿ ಅಂತ ಹೇಳ್ತಾ, ಇನ್ನೊಂದ್ಸತಿ ನಮ್ಮ ಚಿತ್ರಲೋಕದ ವಿಡಿಯೋಸನ್ನ ಶೇರ್ ಮಾಡಿ, ಲೈಕ್ ಮಾಡಿ, ಬೇರೆ ಸ್ನೇಹಿತರಿಗೆಲ್ಲ ಕಳಿಸಿ ಅಂತ ಹೇಳ್ತಾ ಕೈ ಮುಗಿದು ನನ್ನ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ.
Chitraloka.
Chitraloka.